Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಹೀರೆಕಾಯಿ ಪಲ್ಯ. ಅದು ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲೊಂದು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪ ಕರಿಬೇವು, ಆಮೇಲೆ ಹೀರೆಕಾಯಿ ಒಂದು ಹೆಚ್ಚಿಟ್ಕೊಂಡಿದ್ದೀನಿ ಸೈಜ್ಗೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ತೆಂಗಿನ ತುರಿ, ಆಮೇಲೆ ಬಿಸಿಬೇಳೆಬಾತ್ ಪೌಡರ್ ಒಂದು 3 ಸ್ಪೂನಷ್ಟು ಹಾಕಿಟ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೋಣ. ಎಣ್ಣೆ ಕಾದ ನಂತರ ಸಾಸಿವೆ ಏನು ತೊಗೊಂಡಿದ್ವಲ್ಲ ಸಾಸಿವೆ ಹಾಕೋಣ. ಸಾಸಿವೆ ಸಿಡ್ದಿದ ನಂತರ ಜೀರಿಗೆ ಹಾಕಿ, ನಂತರ ಕರಿಬೇವು, ಆಮೇಲೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಈರುಳ್ಳಿ ಫ್ರೈ ಆದಮೇಲೆ ನಾನು ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಫ್ರೈ ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಹೀರೆಕಾಯಿ, ಆ ಹೀರೆಕಾಯಿ ಹಾಕೋಣ. ನಿಮ್ಗೆ ಇದ್ರ ಜೊತೆಗೆ ದಪ್ಪ ಮೆಣಸಿನ್ಕಾಯಿ ಆಮೇಲೆ ಬದನೆಕಾಯಿ ಹಾಕಬೇಕಂತ ಅನ್ಸಿದ್ರೂ ಕೂಡ ಹಾಕ್ಕೋಬೋದು, ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಸೊ ನನಗಿಲ್ಲಿ ಪಲ್ಯ ಸ್ವಲ್ಪ ಬೇಕಾಗಿದೆ, ಅದಕ್ಕೋಸ್ಕರ ನಾನು ಬರೀ ಹೀರೆಕಾಯಿ ಅಷ್ಟೇ ಹಾಕಿದೆ. ಮನೇಲಿ ತುಂಬ ಜನ ಇದ್ದಾರೆ ಅಂತಂದರೆ ನೀವು ಹೀರೆಕಾಯಿ ಜೊತೆಗೆ ಬದನೆಕಾಯಿ ಆಮೇಲೆ ದಪ್ಪ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಈ ಥರ ದೊಡ್ಡ ದೊಡ್ಡ ಕಟ್ ಮಾಡಿಬಿಟ್ಟು. ನೆಕ್ಸ್ಟು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ, ಅರ್ಧದಿಂದ ಒಂದು ಲೋಟ ನೀರು ಹಾಕಿ ನೋಡಿ, ಅರ್ಧ ಅರ್ಧ ನಾನು 2 ಸಲ ಹಾಕಿದ್ದೀನಿ, ನೀವು ಒಂದು ಲೋಟನೇ ಹಾಕ್ಬೋದು. ನೀರು ಹಾಕಿಬಿಟ್ಟು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಹೀರೆಕಾಯಿ ಬೇಗನೆ ಬೆಂದ್ಬಿಡುತ್ತೆ. ನೋಡಿ ಇಲ್ಲಿ ನೀರು ಕಡಿಮೆ ಆಗಿತ್ತು, ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು 2 ಮಿನಿಟ್ಸ್ ಬೇಯಿಸ್ತೀನಿ. ನೋಡಿ ಆಲ್ಮೋಸ್ಟ್ ಕುಕ್ ಆಗಿದೆ. ಕುಕ್ ಆಗಿದ್ದಾದಮೇಲೆ ನಾವು ತೊಗೊಂಡಿರ್ತೀವಲ್ಲ ಬಿಸಿಬೇಳೆಬಾತ್ ಪೌಡರು, ಅದೊಂದು 3 ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ ಹಾಕಿ. ಬಿಸಿಬೇಳೆಬಾತ್ ಪೌಡರ್ ಹೇಗೆ ಮಾಡೋದು ಅಂತ ನಾನು ಹಿಂದಿನ ವೀಡಿಯೋನಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಮನೇಲೇ ಮಾಡೋದು, ಸುಮ್ಮನೆ ಹೊರಗಿಂದ ತಂದರೆ ನಮಗೆ ಸಟ್ಟು ಆಗೋಲ್ಲ, ಚೆನ್ನಾಗೂ ಇರಲ್ಲ, ಅದು ಗಟ್ಟಿ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಸ್ವಲ್ಪ ಗೂರಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಂತರ ಒಂದು ಸ್ಪೂನಷ್ಟು ಶುಗರ್ ಹಾಕೋಣ. ಸಕ್ಕರೆ ಹಾಕಿದ್ಮೇಲೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದು ಸ್ವಲ್ಪ ಲೈಟಾಗಿ ಸ್ವೀಟು ಖಾರ ಎರಡು ಮಿಕ್ಸ್ ಇರುತ್ತೆ ಟೇಸ್ಟು. ಆಮೇಲೆ ಲಾಸ್ಟಲ್ಲಿ ನಾವು ತೆಂಗಿನ ತುರಿ ಹಾಕೋಣ, ತುರಿದಿಟ್ಕೊಂಡಿರೋದು ತೆಂಗಿನ ತುರಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡ್ಕೊಂಬಿಡೋಣ.
ಇದು ತುಂಬ ಚೆನ್ನಾಗಿರುತ್ತೆ. ಬಿಳಿ ಹೋಳಿಗೆ ಅಂತ ಮಾಡ್ತಾರಲ್ಲ, ಬಿಳಿ ಹೋಳಿಗೆ, ಆಮೇಲೆ akki rotti, ಇದೆಲ್ಲದಕ್ಕೂ ಸಖತ್ತು ಕಾಂಬಿನೇಷನ್ನು. ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಯೂನಿಕ್ ಆಗಿದೆ ಪಲ್ಯ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಇದು, ಅಷ್ಟು ಸಖತ್ತಾಗಿರುತ್ತೆ. ನೀವು ಹೀರೆಕಾಯಿ ಇಲ್ಲ ಅಂದರೆ ಬರೀ ಬದನೆಕಾಯಲ್ಲೇ ಮಾಡ್ಕೋಬೋದು, ಇಲ್ಲ ಬರೀ ದಪ್ಪ ಮೆಣಸಿನ್ಕಾಯಿನಲ್ಲೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. Thank you so much. Please subscribe ಮಾಡಿ.